ಕಳೆದ ಸೆಪ್ಟೆಂಬರ್ ಐದರಂದು ರಾಯಬಾಗ ಪಟ್ಟಣದ ಬಸ್ ನಿಲ್ದಾಣದಲ್ಲಿ ಬಸ್ಗಾಗಿ ಮಹಿಳೆ ಕಾಯುತ್ತಿದ್ದ ಸಂದರ್ಭದಲ್ಲಿ ಬೈಕ್ ಮೇಲೆ ಬಂದ ಮಹಾರಾಷ್ಟದ ಕೊಲ್ಲಾಪುರ ಜಿಲ್ಲೆ ಮಸರ್ಗುಪ್ಪಿ ಗ್ರಾಮದ ರಾಜು ಪಕಾಲಿ ಮಿರಜ್ನ ರಾಹುಲ್ ಮಾಳಿ ಎಂಬುವರು ಮಹಿಳೆಯ ಕೊರಳಲ್ಲಿದ್ದ ಎರಡು ಪಾಯಿಂಟ್ ಎಪ್ಪತ್ತೈದು ಲಕ್ಷ ರೂಪಾಯಿ ಮೌಲ್ಯದ ಮೂರು ತೊಲೆ ಬಂಗಾರದ ಮಂಗಳಸೂತ್ರವನ್ನು ಕಿತ್ತುಕೊಂಡು ಪರಾರಿಯಾಗಿದ್ದಾರೆ ಈ ಕುರಿತು ಪ್ರಕರಣ ದಾಖಲಿಸಿಕೊಂಡಿದ್ದ ರಾಯಬಾಗ ಠಾಣೆ ಪೊಲೀಸರು ಇಬ್ಬರು ಆರೋಪಿಗಳನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಎಂದು ಎಸ್ಪಿ ಡಾ ಭೀಮಾಶಂಕರ್ ಗುಡೇ ಹೇಳಿದರು ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು ಮತ್ತೊಂದು ಪ್ರಕರಣದಲ್ಲಿ ಕಾಗವಾಡ ತಾಲೂಕಿನ ಕೇಚ್ ಗ್ರಾಮದಲ್ಲಿ ಸೆಪ್ಟೆಂಬರ್ ಐದರಂದು ಯುವರಾಜ ಗಾಡಿಯಡ್ಡರ್ ಎಂಬುವರ ಮನೆ ಕಳ್ಳತನವಾಗಿರುವ ಕುರಿತು ದಾಖಲಾಗಿದ್ದ ಪ್ರಕರಣ ಭೇದಿಸಿರುವ ಪೊಲೀಸರು ಅತನಿ ಪಟ್ಟಣದ ಅಸ್ಲಂ ಮೆಹಬೂಬ್ ಸನದಿ ಎಂಬುವನ್ನ ಬಂಧಿಸಿ ಹನ್ನೆರಡು ಪಾಯಿಂಟ್ ಎಪ್ಪತ್ತೆರಡು ಲಕ್ಷ ರೂಪಾಯಿ ಮೌಲ್ಯದ ನೂರ ಇಪ್ಪತ್ತೇಳು ಗ್ರಾಮ್ ಬಂಗಾರ ಆಭರಣಗಳನ್ನು ವಶಪಡಿಸಿಕೊಂಡಿದ್ದಾರೆ ಎಂದು ವಿವರಿಸಿದ್ರು ಕಳೆದ ಐದನೇ ತಾರೀಕು ನಮ್ಮ ಮುಗುಳ್ಕೊಡದಿಂದ ರಾಯಬಾಗಕ್ಕೆ ಬಂದು ಈ ಫಿರ್ಯಾದಿ ಅಲ್ಲಿ ನಿರ್ಘಾ ಗಣಪತಿ ನೋಡಲಿಕ್ಕೆ ಸಂಕೇಶ್ವರಿಗೆ ಹೋಗೋರಿದ್ದರು ಆ ಸಂದರ್ಭದಲ್ಲಿ ರಾಯಬಾಗ್ ಬಸ್ ಸ್ಟ್ಯಾಂಡ್ ಎದುರುಗಡೆ ಈ ಮಹಿಳೆಯ ಕೊರಳಲ್ಲಿರ್ತಕ್ಕಂಥ ಚೈನನ್ನು ಯಾರೋ ಕಿತ್ಕೊಂಡು ಓಡಿ ಹೋಗ್ತಾಯಿರ್ತಾರೆ ಆ ಸಂದರ್ಭದಲ್ಲಿ ಅದು ಹಾಡು ಹಗಲೇ ಆಗಿದ್ದು ಸಾಕಷ್ಟು ಜನ ಇದ್ದಿದ್ದರಿಂದ ಜನರು ಅವನ್ನ ಹಿಡೀಲಿಕ್ಕೆ ಹೋಗ್ತಾರೆ ಅದೃಷ್ಟವಶಾತ್ ನಮ್ಮ ಪೊಲೀಸರು ಗಣಪತಿ ಹಬ್ಬದ ವಿಚಾರವಾಗಿ ಪಾರೆಯಲ್ಲಿ ಕರ್ತವ್ಯವನ್ನು ನಿರ್ಮಿಸ್ತಾ ಇದ್ದರು ಗಸ್ತು ತಿರುಗ್ತಾ ಇದ್ದರು ಅಲ್ಲಿರ್ತಕ್ಕಂಥ ನಮ್ಮ ಸಿಬ್ಬಂದಿ ಪರಶುರಾಮ್ ಗಾಣಿಗೇರ್ ಅವನನ್ನು ಬೆನ್ನಟ್ಟಿ ಹೋಗ್ತಾನೆ ಇವನು ಯಾರು ಆರೋಪಿ ಇದ್ದಾನೆ ಅವನು ಬೆನ್ನಟ್ಟಿ ಹೋಗ್ತಾನೆ ಅವನು ಅಲ್ಲಿಂದ ತಪ್ಪಿಸ್ಕೊಂಡು ಗದ್ದೆ ಒಳಗಡೆ ನುಗ್ತಾನೆ ಅಲ್ಲಿಂದ ತಪ್ಪಿಸ್ಕೊಂಡು ಅಲ್ಲೆಲ್ಲ ಓಡಾಡ್ತಾಯಿರ್ತಾನೆ ಆದರೂ ಕೂಡ ಈ ನಮ್ಮ ಪರಶುರಾಮ್ ಗಾಣಿಗೇರ್ ಸುಮಾರು ಎರಡೂವರೆ ಮೂರು ಕಿಲೋಮೀಟ್ರು ಅವನನ್ನು ಬೆನ್ನಟ್ಟಿ ಓಡಿ ಅವನ ಹಿಡ್ಕೊಳ್ಳಿಕ್ಕೆ ಯಶಸ್ವಿ ಆಗ್ತಾರೆ ಅದ್ರ ಜೊತೆಗೆ ನಮ್ಮ ಸಾರ್ವಜನಿಕರು ಕೂಡ ನಮ್ಮ ಪೊಲೀಸರಿಗೆ ಸಹಾಯ ಮಾಡಿ ಅವನ ಜೊತೆ ಇದ್ದಂಥ ಮತ್ತೊಬ್ಬ ವ್ಯಕ್ತಿ ರಾಹುಲ್ ಶಿವಾಜಿ ಮತ್ತು ರಾಜು ಗುಲಾಬ್ ರಾಜು ಗುಲಾಬ್ ಪಕ್ಲೆ ಇವರಿಬ್ಬರನ್ನ ಹಿಡೀಲಿಕ್ಕೆ ಯಶಸ್ವಿ ಆಗ್ತಾರೆ ಆವತ್ತಿನ ದಿವಸ ಏನು ಚೈನ್ ಸ್ನ್ಯಾಚಿಂಗ್ ಮಾಡಿದ್ರು ಆ ಚೈನ್ ಇಂಟ್ಯಾಕ್ಟಾಗಿ ಅವ್ರ ಹತ್ರ ಸಿಗುತ್ತೆ ನಮಗೆ ಸುಮಾರು ಎರಡು ಲಕ್ಷ ಎಪ್ಪತ್ತೈದು ಸಾವಿರ ಕಿಮ್ಮತ್ತಿನ ಮೂರು ತೊಲೆ ಬಂಗಾರದ ಸರ ಈಗಾಗಲೇ ಈ ವ್ಯಕ್ತಿ ರಾಜು ಗುಲಾಬ್ ಮಕಾಲೆನ ಮೇಲೆ ಮುಂಚೆ ಒಂದು ಬೈಕ್ ತೆಫ್ಟ್ ಕೇಸ್ ಇದೆ ಅದಾದ ಮೇಲೆ ಸಿಕ್ಕಿರ್ತಕ್ಕಂಥದ್ದು ಇದೇ ಪ್ರಕರಣ ಈ ಇಬ್ಬರು ವ್ಯಕ್ತಿಗಳನ್ನ ವಶಕ್ಕೆ ಪಡೆದುಕೊಂಡು ನಮ್ಮ ರಾಯಬಾಗ ಅಧಿಕಾರಿ ಮತ್ತು ಸಿಬ್ಬಂದಿಯವರು ಇವ್ರನ್ನ ನ್ಯಾಯಾಂಗ ಬಂಧನಕ್ಕೆ ಕೊಟ್ಟಿದ್ದಾರೆ ಇದು ನಮ್ಮ ಪೊಲೀಸ್ ಸಿಬ್ಬಂದಿ ಆಗಿರ್ತಕ್ಕಂಥ ಪರಶುರಾಮ್ ಗಾಣಿಗರ ಸಮಯ ಪ್ರಜ್ಞೆ ಮತ್ತೆ ಕರ್ತವ್ಯ ನಿಷ್ಠೆ ಅದರ ಜೊತೆ ಸಾರ್ವಜನಿಕರ ಸಹಕಾರದಿಂದ ಆಗಿರ್ತಕ್ಕಂಥ ಪ್ರಕರಣ ಈ ರೀತಿ ಸಾರ್ವಜನಿಕರು ನಮ್ಮ ಪೊಲೀಸರಿಗೆ ಕೈ ಜೋಡಿಸಿದ್ರೆ ಆ ಸಂದರ್ಭದಲ್ಲಿ ನಾವು ಈ ರೀತಿಯ ಘೋರ ಪ್ರಕರಣವನ್ನು ಪತ್ತೆ ಮಾಡ್ಬೋದು ಅನ್ನೋದಕ್ಕೆ ಇದೊಂದು ನಿದರ್ಶನ ಹದಿನೇಳು ಪಾಯಿಂಟ್ ಐವತ್ತು ಲಕ್ಷ ರೂಪಾಯಿ ವಂಚನೆ ಅತನಿ ತಾಲೂಕಿನ ಹಾಲಳ್ಳಿ ಗ್ರಾಮದ ಅಮಸಿದ್ದ ಹನುಮಂತ ಪೂಜಾರಿ ಎಂಬುವರಿಗೆ ಹಣ ಕೊಟ್ಟರೆ ಅದಕ್ಕೆ ಡಬಲ್ ಮಾಡಿಸುವುದಾಗಿ ನಂಬಿಸಿ ಹದಿನೇಳು ಪಾಯಿಂಟ್ ಐವತ್ತು ಲಕ್ಷ ರೂಪಾಯಿ ಹಣ ತೆಗೆದುಕೊಂಡು ಹೋಗಿ ವಂಚಿಸಿದ ನಾಲ್ವರನ್ನ ಪೊಲೀಸರು ಬಂಧಿಸಿದ್ದಾರೆ ಎಂದರು